ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಜೂನ್ ಇಪ್ಪತ್ತಾರರಿಂದ ಜುಲೈ ಇಪ್ಪತ್ನಾಲ್ಕರವರೆಗೆ ನಮಗೆ ಆಷಾಢ ಬರ್ತಾ ಇದೆ. ಆಷಾಢ ಶುಕ್ರವಾರದಂದು ಲಕ್ಷ್ಮೀ ಪೂಜೆ ಮಾಡೋದು ತುಂಬಾ ವಿಶೇಷ. ಆಷಾಢದಲ್ಲಿ ಲಕ್ಷ್ಮೀ ದೇವಿ ತನ್ನ ತವರಿಗೆ ಬರುವಂಥ ಕಾಲ. ಆದ್ದರಿಂದ ಆಷಾಢದಲ್ಲಿ ತವರಿಗೆ ಬರುವ ಲಕ್ಷ್ಮಿಯನ್ನು ನಾವು ಮನೆಗೆ ಬರಮಾಡಿಕೊಂಡು ಆಕೆಯ ಪೂಜೆಯನ್ನು ಸಲ್ಲಿಸೋದ್ರಿಂದ ಸುಮಂಗಲಿಯರಿಗೆ ಅವರ ಸೌಭಾಗ್ಯ ವರ್ಧನೆ ಆಗುತ್ತೆ, ಯಜಮಾನರ ಆಯುಸ್ಸು ವೃದ್ಧಿ ಆಗುತ್ತೆ, ನಾವು ಕೋರಿಕೊಂಡ ಒಂದು ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ ಅಂತ ನಂಬಿಕೆ. ಆಷಾಢದ ಶುಕ್ರವಾರದಂದು ಲಕ್ಷ್ಮೀ ಕಳಶವನ್ನು ಸ್ಥಾಪನೆ ಮಾಡಿ ಅದಕ್ಕೆ ಪೂಜೆ, ಅರ್ಚನೆ, ನೈವೇದ್ಯವನ್ನು ಸಮರ್ಪಣೆ ಮಾಡಿ ಪೂಜೆ ಸಲ್ಲಿಸಿ ನಮ್ಮ ಕೋರಿಕೆಯನ್ನು ತಾಯಿಯಲ್ಲಿ ಇಟ್ಟರೆ ಖಂಡಿತವಾಗ್ಲೂ ಆಷಾಢ ಮುಗಿಯೋಷ್ಟೊತ್ತಿಗೆ ಅದು ನೆರವೇರುತ್ತೆ. ಲಕ್ಷ್ಮೀ ಕಳಶ ಸ್ಥಾಪನೆ ಮಾಡಿಕೊಂಡು ಲಕ್ಷ್ಮೀ ಪೂಜೆಯನ್ನು ಸಲ್ಲಿಸ್ಬೋದು, ಅಥವಾ ಲಕ್ಷ್ಮೀ ಫೋಟೋ ಅಥವಾ ವಿಗ್ರಹ ಇದ್ದರೆ ಅದಕ್ಕೆ ಪೂಜೆಯನ್ನು ಸಲ್ಲಿಸಿ ಇಷ್ಟಾರ್ಥಗಳನ್ನು ನಾವು ನೆರವೇರಿಸ್ಕೋಬಹುದು. ಆಷಾಢ ಲಕ್ಷ್ಮೀ ಪೂಜೆಯನ್ನು ಮನೆಯ ಯಜಮಾನರು ಮಾಡಿದ್ರೆ ಅವರ ವ್ಯವಹಾರದಲ್ಲಿ ಅಭಿವೃದ್ಧಿ ಕಾಣ್ಬೋದು. ಕನ್ಯೆಯರು ಮಾಡಿದ್ರೆ ಒಳ್ಳೆ ವರವನ್ನು ಪಡ್ಕೋಬೋದು. ಮನೆಯ ಸುಮಂಗಲಿಯರು ಮಾಡಿದ್ರೆ ವರ್ಷ ಪೂರ್ತಿ ಮನೆಯಲ್ಲಿ ಧನ ಧಾನ್ಯ ಸಂಪತ್ತಿನ ವೃದ್ಧಿ ಆಗುತ್ತೆ. ಯಾರಾದರೂ ಈ ಒಂದು ಆಷಾಢ ಲಕ್ಷ್ಮೀ ಪೂಜೆಯನ್ನು ನೆರವೇರಿಸ್ಬೋದು.